Options A Madhya Pradesh, option B Arunachal Pradesh, option C Andhra Pradesh, option D Himachal Pradesh. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಅರುಣಾಚಲ ಪ್ರದೇಶ. ಭಾರತದ ಅರುಣಾಚಲ ಪ್ರದೇಶದಲ್ಲಿ ಸೂರ್ಯನು ಮೊದಲು ಹುಟ್ಟುತ್ತಾನೆ. ನಿಮ್ಮ ಎರಡನೇ ಪ್ರಶ್ನೆ, 10 ಹೊಟ್ಟೆಗಳನ್ನು ಹೊಂದಿರುವ ಜೀವಿ ಯಾವುದು? ಆಪ್ಷನ್ಸ್ ಎ ಇರುವೆ, ಆಪ್ಷನ್ ಬಿ ಬಸವನ ಹುಳು, ಆಪ್ಷನ್ ಸಿ ತಿಗಣೆ, ಆಪ್ಷನ್ ಡಿ ಜಿಗಣೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಜಿಗಣೆ. 10 ಹೊಟ್ಟೆಗಳನ್ನು ಹೊಂದಿರುವ ಜೀವಿ ಜಿಗಣೆಯಾಗಿದೆ. ನಿಮ್ಮ ಮೂರನೇ ಪ್ರಶ್ನೆ, ಆರೋಗ್ಯವಂತ ವ್ಯಕ್ತಿಗೆ ಎಷ್ಟು ಸಮಯ ನಿದ್ರೆಯ ಅವಶ್ಯಕತೆ ಇದೆ? ಆಪ್ಷನ್ಸ್ ಎ 3ರಿಂದ 4 ಗಂಟೆ, ಆಪ್ಷನ್ ಬಿ 7ರಿಂದ 8 ಗಂಟೆ, ಆಪ್ಷನ್ ಸಿ 1ರಿಂದ 2 ಗಂಟೆ, ಆಪ್ಷನ್ ಡಿ 4ರಿಂದ 5 ಗಂಟೆ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ 7ರಿಂದ 8 ಗಂಟೆ. ಆರೋಗ್ಯವಂತ ವ್ಯಕ್ತಿಗೆ 7ರಿಂದ 8 ಗಂಟೆ ಸಮಯ ನಿದ್ರೆಯ ಅವಶ್ಯಕತೆ ಇದೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಶ್ರೀಕೃಷ್ಣನ ತಾಯಿಯ ಹೆಸರೇನು? Options A Devaki, B Menaka, C Yashoda, D Radhe. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಯಶೋಧ. ಶ್ರೀಕೃಷ್ಣನ ತಾಯಿಯ ಹೆಸರು ಯಶೋಧ. ನಿಮ್ಮ ಐದನೇ ಪ್ರಶ್ನೆ, ಭಾರತದ ಅತ್ಯಂತ ಚಿಕ್ಕ ರಾಜ್ಯ ಯಾವುದು? Options A Haryana, B Sikkim, C Goa, D Assam. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಗೋವಾ. ಭಾರತದ ಅತ್ಯಂತ ಚಿಕ್ಕ ರಾಜ್ಯ ಗೋವಾ. ನಿಮ್ಮ ಆರನೇ ಪ್ರಶ್ನೆ, ಸ್ವಾಮಿ ವಿವೇಕಾನಂದರ ಬಾಲ್ಯದ ಹೆಸರೇನು? Options A Narendra, B Jitendra, C Ravichandra, D Vishwanatha. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ನರೇಂದ್ರ. ಸ್ವಾಮಿ ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರ. ನಿಮ್ಮ ಏಳನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಎಷ್ಟು ಮೂಳೆಗಳಿವೆ? ಆಪ್ಷನ್ಸ್ ಎ 208, ಬಿ 210, ಸಿ 306, ಡಿ 206. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ 206. ಮಾನವನ ದೇಹದಲ್ಲಿ 206 ಮೂಳೆಗಳಿವೆ. ನಿಮ್ಮ ಎಂಟನೇ ಪ್ರಶ್ನೆ, ಹುಟ್ಟಿದಾಗಿಂದ ಸಾಯುವವರೆಗೂ ಸ್ನಾನ ಮಾಡುವ ಜೀವಿ ಯಾವುದು? ಆಪ್ಷನ್ಸ್ ಎ ಕರಡಿ, ಬಿ ಕಪ್ಪೆ, ಸಿ ಹುಲಿ, ಡಿ ಮೀನು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಮೀನು. ಹುಟ್ಟಿದಾಗಿಂದ ಸಾಯುವವರೆಗೂ ಸ್ನಾನ ಮಾಡುವ ಜೀವಿ ಮೀನು. ನಿಮ್ಮ ಒಂಬತ್ತನೇ ಪ್ರಶ್ನೆ, ಕುಬೇರ.